ಡಿಸೀಸ್ ಬ್ಯಾಂಕ್ ಈಗ ಈಗ ಸೊ ಸನ್ಮಾನ್ಯ ಅಣ್ಣಸಬ್ ಜೊಲ್ಲೆ ಅವ್ರ ಆದ ನಂತರ ಇಡೀ ತಾಲೂಕು ವೈಝ್ ಮೀಟಿಂಗ್ ಮಾಡತ್ತಾರ ಅವ್ರಿ ಅಂದರೆ ಈಗ ಖಾನಾಪುರ ಮಾಡಿದ್ರಿ ನಿಪ್ಪಾನಿ ಮಾಡಿದ್ರು ಬೆಳಗಾವ್ ಮಾಡಿದ್ರು ಅಂದರೆ ಎಲ್ಲ ಕಡೆ ಹೋಗಿ ಈಗ ಪಿ ಕೆ ಪಿ ಸೊಸೈಟಿ ಕ್ರೆಡಿಟ್ ಸೊಸೈಟಿ ಎಲ್ಲರನ್ನೂ ಕರೆದ್ರೆ ತಾವು ನೋಡಿರ್ಬೋದು ಈಗ ಫಸ್ಟ್ ಟೈಮ್ ಅಂದ್ರೆ ನಾವು ಸ್ಪೀಚ್ ಮಾಡೋಕಿತ್ತು ಅಥವಾ ನಾವು ಹೇಳೋಕಿದ್ದ ಅವ್ರ ಸಮಸ್ಯೆ ನಾವು ಕೇಳತ್ತಿವಿ ಅಂದ್ರೆ ಅವ್ರಿಗೆ ಏನಾಗಬೇಕು ಅಂತ ಅಂತೇಳಿ ಫಸ್ಟ್ ಟೈಮ್ ಈಗ ಡಿಸೀಸ್ ಬ್ಯಾಂಕ್ನಾಗ ಆಗೋದ್ರಿ ಅದನ್ನ ನೋಡ್ಕೊಂಡ್ ಅಂದ್ರೆ ಏನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡೋಕ್ಕಾಗ್ತಿ ಸೊಸೈಟಿ ಮುಖಾಂತರ ರೈತರಿಗೆ ಒಂದು ಬೆಸ್ಟ್ ಯೋಜನೆ ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ಹಾಕಿದ್ದಾರೆ ರೀ ಹೊಸ ನಮ್ಮ ಹೊಸ ಸ್ಕೀಮ್ಗಳು ನಾವು ನಿಂದ ರೈತರಿಗೆ ಏನು ಮಾಡತ್ತು ಏನು ಇನ್ನೂ ಏನು ಬೆಸ್ಟ್ ಮಾಡೋಕ್ಕಾಗ್ತದೆ ಅದಕ್ಕೆ ಹೊಸದೊಂದು ಪ್ರಾರಂಭ ಆಗಿತಿ ಇನ್ನು ಎಲ್ಲ ತಾಲೂಕಿನ ಮುಗಿಸಿದಂತರು ಈಗಾಗಲೇ ಬಹಳ ಭಾಳ ಅಂದರೆ ಸ್ಟ್ರಿಕ್ಟಾಗಿ ಆಡಳಿತ ಶುರು ಮಾಡಿದಾರೆ ಅವ್ರು ಅಂದ್ರೆ ನೌಕರಸ್ ಇರ್ಬೋದು ರೀ ಬ್ಯಾಂಕಿನ ಡಿಪಾಸಿಟ್ ಇರ್ಬೋದು ಮತ್ತೊಂದು ಇರ್ಬೋದು ಸಾಲ ಕೊಡೋದು ಭಾಳ ಬೆಸ್ಟ್ ನಡೀದೆ ಅದಕ್ಕೆ ನಾವೆಲ್ಲ ಆಡಳಿತ ಮಂಡಳಿ ಮತ್ತ ನಾವು ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿ ಶ್ರೀಮತಿ ಲಕ್ಷ್ಮೀ ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ನಮ್ಗೆ ಒಳ್ಳೆ ಅಧ್ಯಕ್ಷರು ಕೊಟ್ಟಿದ್ದಾರೆ ಇದರಿಂದ ಬ್ಯಾಂಕ್ ಬಹಳ ಪ್ರಗತಿಯಲ್ಲಿ ಹೋಗಿ ಮುಂದಿನ ದಿನ ಬೆಳಗಾವಿ ಜಿಲ್ಲೆ ಅಂತ ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಬಹಳ ಒಳ್ಳೇದಾಗ್ತೈತೆ ರಾಹುಲ್ ಫೈನಲ್ ಮಾಡಿದ್ರೆ ಈಗ ಏನಾಗ್ತೈತೆ ನೋಡ್ರಿ ಪ್ರತಿ ಐದು ವರ್ಷಕ್ಕೂ ಒಂದೊಂದು ಡಿ ಸಿ ಎಸ್ ಬ್ಯಾಂಕ್ ಇಂದ ಆ ಪ್ರತಿನಿಧಿ ಬೆಳಗಾವಿ ಬೆಂಗಳೂರು ಅಪೆಕ್ಸ್ ಬ್ಯಾಂಕ್ಗೆ ಹೋಗ್ತಾರೆ ಅದಕ್ಕೆ ಎಲ್ಲಾನು ಅಧ್ಯಕ್ಷ ಉಪಾಧ್ಯಕ್ಷ ಮುಗಿದ ನಂತರ ಮೊನ್ನೆ ಬೋರ್ಡ್ ಮೀಟಿಂಗ್ ಇತ್ತಲ್ಲ ರೀ ಬೋರ್ಡ್ ಮೀಟಿಂಗಲ್ಲಿ ಆ ವಿಷಯ ಬಂದಾಗ ಅಧ್ಯಕ್ಷವರಿಗೆ ಅಧಿಕಾರ ಕೊಟ್ಟಂದ್ರೆ ಯಾರು ನೀವು ಕಳಿಸ್ತೀರ ಅಂತ ಅದರಿಂದ ಮಾನ್ಯ ಅಧ್ಯಕ್ಷರು ನಾವು ಉಸ್ತುವಾರಿ ಮಂತ್ರಿ ಎಲ್ಲ ಚರ್ಚೆ ಮಾಡಿ ರಾಹುಲ್ ಜಾರಖಂಡ್ ಬೆಳಗಾವದಿಂದ ಪ್ರತಿನಿಧಿ ಅಪೇಕ್ಷ ಬ್ಯಾಂಕ್ ಹೋಗೋಣ ಹೇಳಿ ಯಾಕಂದ್ರೆ ಅಪೇಕ್ಷ ಬ್ಯಾಂಕು ಡಿಸ್ ಬ್ಯಾಂಕ್ ಮಧ್ಯದಲ್ಲಿ ಭಾಳ ಕೋರ್ಡಿನೇಷನ್ ಆಗಿ ಕೆಲಸ ಮಾಡಬೇಕಾಗ್ತದೆ ಯಾಕೆ ಅಪೇಕ್ಷ ಬ್ಯಾಂಕ್ ಭಾಳ ಕೆಲಸ ಡಿ ಸಿ ಬ್ಯಾಂಕ್ ಬರ್ತಾವೆ ಅದಕ್ಕೆ ಅವ್ರನ್ನ ಎಲ್ಲಾ ಕಳ್ಸು ಒಬ್ಬರು ಅಂತ ಅಂತೇಳಿ ಮುಂದೆ ಯಾಕಂದ್ರೆ ಸರ್ಕಾರ ಐತಿ ಮತ್ತೆ ಅಲ್ಲಿ ಏನು ಅನುಕೂಲ ಮಾಡ್ಕೊಳಕ್ ಆಗ್ತೈತೆ ನೋಡೋಣ ಅದಕ್ಕೆ ಎಲ್ಲರೂ ಕೂಡ ಬೋರ್ಡ್ ಅಲ್ಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಟ್ಟರು ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ರಾಹುಲ್ ಜಾರಖಂಡ್ ಅಪೇಕ್ಷ ಬ್ಯಾಂಕ್ ಅಂತ ಕಳ್ಸಿ ಐದು ಅವರು ಅಪೇಕ್ಷ ಬ್ಯಾಂಕ್ ಡೈರೆಕ್ಟರ್ ಆಗಿ ಅಲ್ಲಿ ಉಳಿತಾರ ಅಂದ್ರೆ ಈಗ ಅವರು ಅಪೇಕ್ಷ ಬ್ಯಾಂಕ್ ಅಲ್ಲಿ ಇದ್ ಬೋರ್ಡ್ ಆಫ್ ಡೈರೆಕ್ಟ್ರಾಗ್ ಬರ್ತಾರೆ ಸೊ ಈಗಾಗಲೇ ಇಲ್ಲಿ ಅಲ್ಲಿದೆ ಅಂದ್ರೆ ರಾಹುಲ್ ಜಾರಖೋಡ್ ಅವ್ರ ಯಾರು ಲೆಟರ್ ಕೊಡ್ತಾ ಅವ್ರನ್ನೇ ಆಡಳಿತ ಮಂಡಳಿ ಸಹ ಅಂದರೆ ನಿರ್ದೇಶಕನಾಗಿ ನೇಮಕ ಅವ್ರು ಅವ್ರಿಲ್ ಐದು ವರ್ಷ ಅವರು ಇರ್ತಾರೋ ಇವರು ಐದು ವರ್ಷ ಅಲ್ಲಿ ಇರ್ತಾರೋ ಅದನ್ನೆಲ್ಲ ಉಸ್ತುವಾರಿ ಮಂತ್ರಿಯವರು ಅಧ್ಯಕ್ಷ ಅಧ್ಯಕ್ಷನಾವೆಲ್ಲ ಚರ್ಚೆ ಮಾಡಿ ಯಾರಿಗೆ ಕರ್ಕೊಂಡು ಡಿಸೈಡ್ ಮಾಡ್ತಾರೆ ಹೌದು ಈಗ ನಿಮ್ಮ ಮೊದಲು ಹೇಳ್ತೀವಿ ನಾವು ಅವ್ರನ್ನ ಇಲೆಕ್ಟ್ ಮಾಡ್ಯಾರ ಯಾರೋ ತೊಗೋತೀವಿ ಇಲ್ಲಾಂದ್ರೆ ಆ ನಾಮಿನೇಷನ್ ಮುಖಾಂತರ ತೊಗೊಂಡ್ವಿ ನಾವು ಹಾಲು ಮತ್ತು ಸಮಾಜಕ್ಕೆ ಏನು ಮಾತು ಕೊಟ್ಟಿದ್ದೀವಿ ಆ ಮಾತುಗಳಿಗೆ ನಾವು ಹೊಳ್ಳೋದಿಲ್ಲ ಆ ಮಾತಿಗೆ ಬಂದದ್ವಿ ಅವರೊಬ್ಬರು ಆಡಳಿತ ಮಂಡಳಿ ನಮ್ಮಲ್ಲಿ ಅವರು ಅಲ್ಲ ಈಗ ಇಡೀ ಜಿಲ್ಲಾದ ಜನ ಕೇಳತ್ತಾರ ಇಡೀ ಜಿಲ್ಲಾದಿಂದ ಎಲ್ಲಾ ಹಾಲು ಮಕ್ಕಳ ಸಮಾಜ ಅದ್ರೊಳಗೆ ಯಾರ ಅಂದ್ರೆ ಮಾಡಿದ್ರೆ ಬ್ಯಾಂಕಿಗ್ ಅನುಕೂಲ ಆಗ್ತೇತಿ ಸಮಾಜಕ್ಕೆ ಅನುಕೂಲ ಆಗ್ತೈತಿ ಅಂತ ನೋಡ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ ಇಲ್ಲ ಮೊದಲಿಂದ ಅವರು ಲಕ್ಷ್ಮಣ್ ಸೌಧಿ ಸುಮಾರು ಒಂದ್ ಹದಿನೈದು ವರ್ಷವೂ ಡೈರೆಕ್ಟರ್ ಆಗಿದ್ರ ಅವ್ರಿ ಅಂದ್ರ ಮೊದಲು ಅವ್ರ ಐತ್ರಿ ನಡು ಒಂದ್ ಹದಿನೈದಿನ ಇಪ್ಪತ್ತಾವಧಿ ಲಕ್ಷ್ಮಣ್ ಚಿಂಗ್ಳವ್ರು ಹೋದ್ರು ಅದ್ರ ನಂತರ ರಾಹುಲ್ ಜಾರ್ಕಿ ಹೋದ್ರು

ಅಲ್ಲ ಸೊಸೈಟಿ ಬ್ಯಾಂಕ್ ಎಲ್ಲ ಕಡೆ ತೊಗೊಂಡಾರ ಅವ್ರು ಮತ್ತ ಏನಾಗ್ತದ ರೀ ಅವರು ಹೇಳಿದ್ದು ಅನ್ನೋದಕ್ಕಿಂತ ರೈತರದ ಅಲ್ಲಿ ರಿಕ್ವೆಸ್ಟ್ ಕೊಡ್ತಿರ್ತಾರೆ ನಮ್ಗೆ ಮೊದ್ಲ ಕಬ್ ಏನ್ ಕಳಸ್ತಾರಲ್ಲ ಅವಾಗ ನಮ್ಗೆ ಈ ಬ್ಯಾಂಕಿಗೆ ಕೊಡ್ರಿ ಈ ಸೊಸೈಟಿ ಕೊಡ್ರಿ ಅಲ್ಲೇ ಹಾಕೊಂಡ್ ಬರ್ತಲ್ಲ ಅವ್ರಿಗೆ ಅವ್ರಿಗೆ ಹಾಕ್ತೀವಿ ಲೋನ್ ಕೊಡೊ ಮುಂದ ಲೋನ್ ಕೊಡು ಮುಂದ ನಮ್ ಪಿ ಜೆ ಪಿ ಐದಿಂದ ಬಿಲ್ ಪಾವತಿ ಮಾಡ್ಬೇಕಂತ ಕಂಡೀಷನ್ ಹಾಕಿರ್ ಕೊಟ್ಟೇ ಕೊಡ್ತಾರೆ ಅವ್ರು ಅಲ್ಲ ಈಗ ಅವ್ರು ರಿಕ್ವೆಸ್ಟ್ ಮಾಡಿದ್ರೆ ಮತ್ತೆ ಅವ್ರು ಹೇಳಿ ಕರ್ನೂರು ಜಾಸ್ತಿ ಆಗ್ತದೆ ಅನುಕೂಲ ಆಗ್ತದೆ ಪ್ರಯತ್ನ ಮಾಡೋಣ ಯಾಕಂದ್ರೆ ಸ್ವಲ್ಪ ಎಲ್ಲ ವಿಶ್ವಾಸ ರಾಹುಲ್ ಜಾರ್ಕಿ ಅಲ್ಲ ಡಿ ಸಿ ಸಿ ಬ್ಯಾಂಕ್ ಎಷ್ಟು ಅನುಕೂಲ ಮಾಡ್ಕೊಳ ಮಾಡ್ಕೊಳ್ತಾರೆ ಅದಕ್ಕೆ ಅವ್ರಿಗೆ ಹೇಳಿದ್ರೆ ಆಕ್ಟಿವ್ ಆಗಿ ಅಲ್ಲಿ ಕೆಲಸ ಮಾಡಿ ಪ್ರತಿ ಬೋರ್ಡ್ ಮೀಟಿಂಗ್ ಅಟೆಂಡ್ ಮಾಡಿ ಎಲ್ಲ ಬಂದ್ರೆ ಅಲ್ಲಿ ಎಷ್ಟು ಆಕ್ಟಿವ್ ಆಗಿ ಇವ್ರು ಕೆಲಸ ಮಾಡ್ತಾರಲ್ಲ ಡಿ ಸಿ ಸಿ ಬ್ಯಾಂಕಿಗೆ ಅಷ್ಟೇ ಭಾಳ ಅನುಕೂಲ ಆಗ್ತದ್ರೆ ಕೆಲವೊಂದು ವಿಚಾರದಾಗ ಮತ್ತೊಂದು ಬಟ್ ಎಲ್ಲ ಒಳ್ಳೆ ದೃಷ್ಟಿಯಿಂದ ನೋಡ್ರಿ ಅಧ್ಯಕ್ಷರು ಸರ್ಕಾರ ಸ್ಕೀಮ್ಗಳು ಬರೋದಿಲ್ಲ ಕಿರು ಅಪೇಕ್ಷ ಬ್ಯಾಂಕ್ ಇವರೆಲ್ಲ ಸ್ವಲ್ಪ ನಿಂತು ಜವಾಬ್ದಾರಿ ಮಾಡಿದ್ರೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ ಅದಕ್ಕೆ ನಾ ಹೇಳಲ್ಲ ಒಳ್ಳೆ ಅಧ್ಯಕ್ಷರು ಉಪಾಧ್ಯಕ್ಷರು ಅಪೇಕ್ಷೆ ಬೆಸ್ಟ್ ಒಂದು ಟೀಮ್ ಆಗೈತೆ ರೀ ನಾ ಹೇಳಿಲ್ಲ ಐದು ವರ್ಷದೊಳಗೆ ಅನ್ನ ಸಹ ಎಲ್ಲರೂ ನೇತೃತ್ವಾಗ ಹೆಚ್ಚಿನ ಅಂದರೆ ಬ್ಯಾಂಕಿನ ಲಾಭ ಮಾಡ್ಕೊಂಡು ನಾವು ಹತ್ತು ವರ್ಷ ಅವ್ರು ಐದು ವರ್ಷದೊಳಗೆ ಮಾಡೋದನ್ನ ನಂಬರ್ ಒನ್ಗೆ ನಮ್ಮ ಬ್ಯಾಂಕಿನ ಅದಕ್ಕೆ ಎಲ್ಲ ಕೂಡಿ ಮಾಡ್ತೀವಿ ರೀ ಆದಷ್ಟು ಬೇಗನೆ ನಾವೆಲ್ಲರೂ ಕೂಡಿ ಶತಮಾನೋತ್ಸವ ಮಾಡಬೇಕಾಗಿತ್ತು ಅದನ್ನೆಲ್ಲ ಚರ್ಚೆ ಮಾಡೋ ಆದಷ್ಟು ಬೇಗ ಮಾಡ್ತಾರೆ ಒಂದೆಲ್ಲ ಬೇಸ್ಕತ್ತಿಯವರು ಪಾಲ್ಸಿಕಲ್ ಸೇರಿ ಅವ್ರು ಮುಖ ಅಲ್ಲಿ ನೋಡ್ರಿ ಅದು ಆಗತ್ತಾರ ರೀ ಈಗ ಗಟಪರ್ಭ ಪ್ರಲಾದ್ ಜೋಶಿ ಅವರು ಸೆಂಟ್ರಲ್ ಮಿನಿಸ್ಟರ್ ಬಂದಿರಿ ಅಲ್ಲಿ ಕಾರ್ಯಕ್ರಮ ಇತ್ತು ಅದು ಎಲ್ಲಾರ್ನು ಕರ್ದಿದ್ರು ಅದು ಅನುಕೂಲ ಹಿಂಗೆ ಮತ್ತ ಹಿಂಗೆ ಕೂಡ್ಕೊಂಡ ಬೇಕಾಗ್ತೈತಿ ಹಿಂಗೆ ಫಂಕ್ಷನ್ ಇದ್ರೆ ರೀ ಕುರ್ತಿ ಇದ್ಮಂದು ಹೋದ್ರೆ ಈಗ ಪ್ರತಿಯೊಂದ್ ಊರಾಗೂ ಸೊಸೈಟಿ ಆಗ್ಬೇಕು ಅನ್ನುವಂಥದ್ದು ಒಂದು ಆಸೆ ಇರ್ತೈತಿ ರೈತರು ಹೌದು ಇತ್ತೊಂದ್ ಊರಾಗ ಸೊಸೈಟಿ ಇಲ್ಲ ಸೊಸೈಟಿ ಮಾಡೋರು ನಾವ್ ಸೊಸೈಟಿ ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ಅಷ್ಟೋ ನಮ್ಮ ಕೆಲಸ ಸೊಸೈಟಿ ಅದು ಸರ್ಕಾರ ಅವ್ರ ಸಂಬಂಧ ಅದ್ರ ಮ್ಯಾಲೆ ಡಿಪೆಂಡ್ ಆಗ್ತದೆ ಸೊಸೈಟಿ ನಾವು ಇಲ್ಲ ನಮ್ಗೆ ಅಧಿಕಾರ ಇಲ್ಲ ಅದು ಮಾತ್ರ ಹೊಸ ಹೊಸ ರಿಜಿಸ್ಟ್ರೇಷನ್ ಮಾಡೋದು ಸರ್ಕಾರಕ್ಕೆ ಬಿಟ್ಟ ವಿಷಯ ಅದು ಅವ್ರು ಆದ ನಂತರ ಮೆಂಬರ್ಶಿಪ್ ಮಾಡಿ ಸಾಲ ಕೊಡೋದು ನಮ್ಮ ಕೆಲಸ ಸರ್ ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ ಮನೆ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಾನು ಇಲ್ಲಿ ನಾನು ಹೇಳಿದ್ರಿ ಮೊದಲ ಆಯೋಗ ಏನು ರಚನೆ ಮಾಡಿದ್ರಲ್ಲ ಗೌರ್ಮೆಂಟ್ ರೀ ಅದರ ಪ್ರಕಾರ ರೆಕಮೆಂಡ್ ಆಗಿದ್ದು ಎರಡರಿ ಒಂದು ಚಿಕ್ಕೋಡಿ ಒಂದು ಗೋಕಾಕ ಆಗ್ಬೇಕಂತ ಹೇಳಿ ಅದಕ್ಕೆ ಹದಿನೈದು ತಾಲೂಕು ಆದಿವಿ ಆಗ್ಬೇಕಂದ್ರೆ ಭಾಳ ದಿನದ ಬೇಡಿಕೆ ಐತಿ ಅದಕ್ಕೆ ನಾವು ಹೇಳಿದ್ರೆ ಯಾಕಂದ್ರೆ ಗೋಕಾಕು ಚಿಕ್ಕೋಡಿ ಎರಡು ಜಿಲ್ಲೆ ಅಂತಂದ್ರೆ ಆಡಳಿತ ದಿಕ್ಸಿಂದ ಒಳ್ಳೇದಾಗ್ತೈತಿ ಮತ್ತೀಗ ನಮಗೂ ಅನ್ನ ಸರ್ ಜಿಲ್ಲ ಏನು ಫರ್ಕ್ ಬಿಡೋದಿಲ್ಲ ಈಗ ಏನಲ್ಲ ಈಗ ಡಿ ಸಿ ಸಿ ಬ್ಯಾಂಕ್ ಈಗ ಅವಾಗ ಜಿ ಸಿ ಆಗ್ತೈತಿ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಡಿ ಸಿ ಸಿ ಬ್ಯಾಂಕ್ ಆಮೇಲೆ ಬೆಳಗಾವ್ ಹಾಲ್ ಹೋಗ್ಬಿಟ್ಟ ಬೆಳಗಾವ್ ಗೋಕಾಕ್ ಚಿಕ್ಕೋಡಿ ಅಥ್ಲೈತಿ ನಾವ್ ಎಲ್ಲಾ ಮೂರು ಜಿಲ್ಲಾ ಚರ್ಚೆ ಅದಕ್ಕೆ ಅದ್ ಗವರ್ಮೆಂಟ್ ಡಿಸಿಷನ್ ತಗೋಬೇಕು ಅದಕ್ಕೆ ನಾ ಏನಲ್ಲಾರ ಎಲ್ಲಾ ರಾಜಕೀಯ ಮುಖಂಡ್ರಿ ಎಲ್ಲಾ ಶಾಸಕ್ರಿ ಸಚಿವ್ನು ಎಲ್ಲ ಮಠಾಧೀಶನು ವಿಶ್ವಾಸ ಏನಾಗ್ತದೆ ಇಲ್ಲೊಂದ್ ಮಾಡಕೋ ಮತ್ತೊಬ್ರು ಜಗಳ ತೆಗಿತಾರೆ ಹಂಗ ಅಂದ್ರೆ ಎಲ್ಲ ಒಂಬತ್ತು ಡಿಮ್ಯಾಂಡ್ ಇದೆ ನಮ್ಗೆ ಏನಲ್ಲ ಆಯೋಗ ಏನ್ ರಚನೆ ಮಾಡಿದ್ರೆ ರೆಕಮೆಂಡ್ ರೀ ಚಿಕ್ಕೋಡಿ ಗೋಕಾಕ್ ಯೋಗ್ಯತೆ ಅಂತ ರೆಕಮೆಂಡ್ ಮಾಡಿದ್ರು ಅದಕ್ಕೆ ಬೆಳಗಾವಿ ಚಿಕ್ಕೋಡಿ ಗೋಕಾಕ್ ಮೂರ್ ಜಿಲ್ಲೆ ಆದ್ರೆ ಅಡ ಒಳ್ಳೇದಾಗ ಆಗ್ಬೇಕಂತ ನಮ್ ಹೊತ್ತೈದು ವಿಭಾಗ ಮಾಡಿಲ್ರಿ ಯಾಕಂದ್ರೆ ಮಾಡ್ತಾವ್ ತಗತ್ ನೋಡ್ರಿ ಗೋಕಾಕು ಚಿಕ್ಕೋಡಿನ ಮಾಡಿದ್ರೆ ಯಾಕಂದ್ರೆ ಬೈಲ್ ಎ ಸಿ ಆಫೀಸ್ ಇತ್ತ ಮೊದ್ಲಿಂದ ಐತದ್ರೆ ಮೊದ್ಲು ಬ್ರಿಟಿಷ್ ಕಾಲದಿಂದ ಅದು ರಿಕಮೆಂಡ್ ಆಗಿಲ್ಲ ಅದ ಯಾಕಂತ ನೋಡ್ರಿ ಇವ್ನ ಎರಡು ಯಾಕಂದ್ರೆ ಜೆ ಎಸ್ ಪಟೇಲ್ ಆಲ್ರೆಡಿ ಚಿಕ್ಕೋಡಿ ಗೋಕಾಕ್ ಡಿಕ್ಲೇರ್ ಮಾಡಿಬಿಟ್ಟವ್ರ ಆಮೇಲೆ ಪೊಲಿಟಿಕಲ್ ಒತ್ತಡಕ್ಕೆ ಬಂದ್ಬಿಟ್ಟು ನನಗೂ ಆಮೇಲೆ ಹಿಂದೆ ತಕೊಂಡ್ರೆ ಗಡಿ ವಿವಾದ ಇದೆ ಅಂತ ಹೇಳಿ ಗಡಿ ವಿವಾದ ಕೂಡ ವಿಭಜನೆ ಇದೆ ಈಗ ನಮ್ದು ಎಲ್ಲ ಒತ್ತಾಯ್ ರೀ ಅದಕ್ಕೆ ಗೌರ್ಮೆಂಟ್ ಆದಷ್ಟು ಬೇಗ ಒಳ್ಳೆ ಬರ್ಬೇಕು ಬೆಳಗಾವಿಗೆ ಅಂತಂದ್ರೆ ನಿಪ್ಪಾಳಿಯಿಂದ ಅಂತಂದ್ರೆ ಕಷ್ಟ ಆಗ್ತದೆ ಬೆಳಗಾವಿ ಬಾರ್ಡ್ರದಿಂದ ದೂರ ಆಗ್ತದೆ ನಾವು ಸರ್ಕಾರ ಒತ್ತಾಯ ಮಾಡ್ತೀವಿ ಬೇಗಿನ ಡಿಶನ್ ಮಾಡಿ ಈ ಅಧಿವೇಶನ್ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಎಲ್ಲಾ ಶಾಸಕರು ಒಂದ್ ಆಗ್ಬೇಕನ್ನು ಅಲ್ಲಿ ಜನರು ಬೇಕೇ ಇದೆ ಅಲ್ಲ ನಿನ್ನೆ ಬಿಜೆಪಿ ಕೋರ್ ಕಮಿಟಿ ವಿಚಾರದಾಗ ಒಂದು ಸ್ಟೈಕ್ ವಿಚಾರ ಬರ್ತೀರಿ ಒಂಬತ್ತು ತಾರೀಕು ಆಮೇಲೆ ಉತ್ತರ ಕರ್ನಾಟಕದ ಸಮಸ್ಯೆ ಮೊದಲೇ ಚರ್ಚೆ ಮಾಡ್ಬೇಕು ನೀವು ಲಾಸ್ಟಗ್ ಎರಡು ದಿವಸ ಅಂತ ಮಾಡ್ಬಾರ್ದು ಮೊದಲೇ ಮಾಡ್ಬೇಕತ್ತೆ ಅದು ವಿಷಯ ಬಂತು ನಾವೆಲ್ಲ ಉತ್ತರ ಕರ್ನಾಟಕ ಪಕ್ಷಾತೀತವಾಗಿ ಎಲ್ಲ ಸೇರಿ ಹೋರಾಟ ಡೆಫ್ರೆಂಟ್ ಆಗಿ ಮಾಡ್ತೀರಿ ಸರಿ ಧನ್ಯವಾದಗಳು